ಹ್ಮ್ ಹ್ಮ್ ಹ್ಮ್.
ಅಪ್ಪ ಹುಡುಗ, ಬಾಪ ಇಲ್ಲಿ ಒಂದು ನಿಮಿಷ.
ಏನಣ್ಣ?
ಕುತ್ಕೋಪ ಇಲ್ಲಿ.
ಏನಣ್ಣ?
ನೋಡಕ್ ಒಳ್ಳೆ ಕುಟುಂಬಸ್ಥ ಥರ ಇದೆಯಾ, ಒಳ್ಳೆ ಹುಡುಗ ಥರ ಇದೆಯಾ? ಏನಿದು ನಿನ್ನ ಅವತಾರ?
ಕಟಿಂಗ್ ಅಣ್ಣ ನೋಡು.
ನಿನಗೆ ಈ ವಯಸ್ಸಿಗೆ ಏನಕ್ಕಪ್ಪ ಸ್ಟೈಲು ಶೋಕಿ? ಇಲ್ಲಿ ಗೀಟು, ಇಲ್ಲಿ ಮುಂದೆ ಕೂದಲು, ಹಣೆ ತುಂಬಾಕ್ ಬರೋ ಥರ, ಏನಿದು ಇಂಥ ಕಟಿಂಗ್ ಮಾಡಿಸ್ಕೊಂಡು ಬಂದಿದೀಯಾ ಯಾಕೆ?
ಹೇಳ್ತೀನಿ ಬಾ. ಈ ಕಾಲ್ದು ಹುಡುಗರು ನೋಡಿ ನಾನು ಹಿಂಗಾಗಿದ್ದೀನಿ.
ಹ್ಞೂ ಈ ಕಾಲ್ ದುರ್ಗರ್ನ ನೋಡಿ ನೀನು ಇಂಥ ಕಟಿಂಗ್ ಮಾಡಿಸ್ಕೊಂಡಿದೀಯ. ಕಾಲ್ ದುರ್ಗರು ಹೆಂಗೂ ಹಾಲಾಗ್ಬಿಟ್ಟವ್ರೆ, ನೀನು ಯಾಕೆ ಹಾಲಾಗ್ತೀಯ? ಲಕ್ಷಣವಾಗಿ ಕಟಿಂಗ್ ಮಾಡಿಸ್ಕೊ, ಲಕ್ಷಣವಾಗಿ ಕ್ರ್ಯಾಪ್ ತೆಕ್ಕೋ, ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬೊಟ್ಟಿಕ್ಕೋ. ನಾವು ಚೆನ್ನಾಗಿ ಓದಬೇಕು, ಮೇಲೆ ಬರಬೇಕು. ಮೊದಲೇ ಲಾಕ್ಡೌನ್ ಟೈಮು, ಮೊದಲೇ ಬರು ಬಡ ಕುಟುಂಬದಿಂದ ಬಂದವರು ಐವತ್ತು ರೂಪಾಯಿ ಕೊಟ್ಟು ಇಂಥ ಕಟಿಂಗ್ ಮಾಡಿಸ್ಕೊಂಡ್ರೆ ಹೆಂಗೆ?
ಸ್ಟೈಲ್ ಕಟಿಂಗ್ ಅಣ್ಣ, ಸ್ಟೈಲ್ ಕಟಿಂಗ್. ಈ ಕಾಲ್ ಹುಡುಗ ನೋಡಿ ಹಿಂಗಾಗಿರೋದು.
ಐವತ್ತು ರೂಪಾಯಿ ನಮಗೆ ಎರಡು ಮೂರು ದಿವಸ ಊಟ ಆಗುತ್ತೆ. ಇಂಥ ಕಟಿಂಗ್ ಮಾಡಿಸ್ಕೊಂಡ್ರೆ ಹೆಂಗೆ? ಮೊದಲೇ ಲಾಕ್ಡೌನ್ ಟೈಮು, ಒಂದೊಂದು ರೂಪಾಯಿಗೂ ಜನಗಳು ಅಲೀತಾವ್ರೆ. ನಿನ್ನ ಹೆಸರೇನು?
ಸಂತೋಷ್.
ಸಂತೋಷ್, ತುಂಬ ಒಳ್ಳೆಯ ಹೆಸರು. ನೀನು ಸಂತೋಷವಾಗಿರಬೇಕು, ನಿನ್ನ ಸುತ್ತಮುತ್ತ ಇರೋ ನಾಲ್ಕು ಜನನೂ ಸಂತೋಷವಾಗಿರ್ಬೇಕು. ಅವಾಗೇ ನಿನ್ನ ಹೆಸರಿಗೆ ಒಂದು ಸಾರ್ಥಕ. ಒಳ್ಳೆ ಹುಡುಗ ಥರ ಇದೆಯಾ? ಜಗತ್ತು ಕಂಡಿಲ್ಲ ಇಂಥ ಕರೋನಾ ದಿವಸಗಳು, ಅಂಥ ದಿನಗಳನ್ನ ನೋಡ್ತಾ ಇದ್ದೀವಿ.
ಹ್ಮ್
ಯಾಕಿಂಥ ಸಮಯ ಬಂತು? ಜಗತ್ತು ಅಷ್ಟು ಹಾಳಾಗಿದೆ, ಅದಕ್ಕೆ ಇಂಥ ಟೈಮ್ ಬಂತು. ಅದಕ್ಕೆ ಅವೆಲ್ಲ ತಿಳ್ಕೊಂಡು ಕೇರ್ಫುಲ್ ಆಗಿದ್ದು ಒಂದೊಳ್ಳೆ ಭವಿಷ್ಯತ್ನ ರೂಪಿಸ್ಕೊ.
ಹ್ಮ್ ಸರಿ ಅಣ್ಣ.
ಆಯ್ತಪ್ಪ.
ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಒತ್ತೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ಕನ್ನಡಿಗರನ್ನ ಕನ್ನಡಿಗರೇ ಬೆಳೆಸ್ಬೇಕು.